ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕೆಲವೊಬ್ಬರು ನಟಿಮಣಿಯರು ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಂಡ್ರು ಅವರ ಹಾವಭಾವ, ಅವರ ನಟನೆ ಮನಸ್ಸಿಗೆ ತುಂಬ ಹತ್ರವಾಗ್ಬಿಡುತ್ತೆ. ಅದು ವಿಲನ್ ಪಾತ್ರದಲ್ಲಿ ಕಾಣಿಸ್ಕೊಂಡ್ರು ಅಷ್ಟೇ, ಸೈಡ್ ರೋಲ್ನಲ್ಲಿ ಕಾಣಿಸಿಕೊಂಡ್ರು ಅಷ್ಟೇ, ಎಲ್ಲರ ಅಚ್ಚುಮೆಚ್ಚಿನ ನಟಿ ಆಗ್ಬಿಡ್ತಾರೆ. ಅಂಥವರ ಸಾಲಲ್ಲಿ ನಟಿ ಮಾನಸ ಅರ್ಜುನ್ ಕೂಡ ಒಬ್ರು. ಮಾನಸ ಅಂದ್ರೆ ಅದೆಷ್ಟು ಜನರಿಗೆ ಗೊತ್ತಾಗುತ್ತೋ ಇಲ್ವೋ, ಅದೇ ಜೊತೆ ಜೊತೆಯಲ್ಲಿ ಧಾರಾವಾಹಿಯ ಮೀರಾ ಹೆಗ್ಡೆ ಅಂದ್ರೆ ಮರೆತವರಿಲ್ಲ ಬಿಡಿ. ಈ ಧಾರಾವಾಹಿಯಲ್ಲಿ ಇವರದ್ದು ವಿಲನ್ ಕ್ಯಾರೆಕ್ಟರು, ಪಾಸಿಟಿವ್ ಕ್ಯಾರೆಕ್ಟರು ಒಂದೂ ಗೊತ್ತಾಗ್ಲಿಲ್ಲ. ಆದ್ರೆ ಈ ಸೀರಿಯಲ್ ಮೂಲಕ ಮನೆ ಮಾತಾಗಿದ್ದು ಮಾತ್ರ ಸತ್ಯ. ಆತ್ಮೀಯರೇ, ನಟಿ ಮಾನಸ ಓದಿದ್ದು MBA, ಆದ್ರೆ ಕೈ ಬೀಸಿ ಕರೆದಿದ್ದು ಮಾತ್ರ ಬಣ್ಣದ ಬದುಕು. ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲಿ ಮೀರಾ ಹೆಗ್ಡೆ ಪಾತ್ರದಲ್ಲಿ ಮಿಂಚಿದ್ದ manasa Manohar ಈಗ ನಟಿ ನಿರೂಪಕಿಯಾಗಿ ಸಿಕ್ಕಾಪಟ್ಟೆ ಫೇಮಸ್. ಅಷ್ಟೇ ಯಾಕೆ, ಮಾನಸ ಮಾಡೆಲ್ ಕೂಡ ಹೌದು. ನಟಿ ಮಾನಸ ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಅಷ್ಟಾಗಿ ಎಲ್ಲೂ ಹೇಳ್ಕೊಂಡಿಲ್ಲ. ತಮ್ಮ ಹಿನ್ನೆಲೆ ಏನು, ತಾವು ಬೆಳೆದು ಬಂದ ಹಾದಿ ಹೇಗಿತ್ತು, ಏನೆಲ್ಲ ಕಷ್ಟ ಅನುಭವಿಸಿದ್ರು, ಹೀಗೆ ಅವರ ಬದುಕಿನ ಬಗ್ಗೆ ಹೇಳ್ಕೊಂಡಿದ್ದು ತುಂಬಾ ಕಮ್ಮಿ. ಹಾಗಾಗಿ ನಾವಿವತ್ತು ನಟಿ ಮಾನಸ ಅವರ ಬದುಕಿನ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನಿಮ್ಮ ಮುಂದಿಡೋಣ ಅಂತ ಬಂದಿದ್ದೇವೆ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಮಾನಸ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಇವರ ತಂದೆ ವಿಡಿಯೋ ವಿಷನ್ ಅನ್ನೋ ಸ್ವಂತ ಕೇಬಲ್ ನೆಟ್ವರ್ಕ್ ನಡೆಸ್ತಿದ್ದಾರೆ. ಬೆಂಗಳೂರಲ್ಲಿ ಸ್ವಂತ ಕೇಬಲ್ ನೆಟ್ವರ್ಕ್ ಇದೆ ಅಂದ್ರೆ ತಮಾಷೆ ಮಾತಲ್ಲ ಬಿಡಿ, ಅವರು ದೊಡ್ಡ ಕುಳವೆ ಆಗಿರ್ತಾರೆ. ಅಷ್ಟೇ ಅಲ್ಲ, ಮಾನಸ ಅವರ ತಂದೆ ರಾಜಕೀಯದಲ್ಲೂ ಗುರುತಿಸಿಕೊಂಡಿದ್ದಾರೆ. ಹೀಗಾಗಿ ಮಾನಸ ಮನೆಯಲ್ಲಿ ಬಡತನ ಇರಲಿಲ್ಲ. ಜೀವನದಲ್ಲಿ ಅಂದ್ಕೊಂಡಿದ್ದೆಲ್ಲ ಬಹುತೇಕ ಆಗಿದೆ. ಚಿಕ್ಕಂದಿನಿಂದಲೂ ಓದಿನಲ್ಲಿ ತುಂಬಾ ಮುಂದಿದ್ದ ಮಾನಸಾಗೆ ನಟಿ ಆಗಬೇಕು ಅನ್ನೋದು ದೊಡ್ಡ ಡ್ರೀಮ್. ಆದ್ರೆ ಸರಿಯಾದ ವೇದಿಕೆ ಸಿಕ್ಕಿರ್ಲಿಲ್ಲ. ಮಾನಸ MBA ಮಾಡಬೇಕು ಅಂತ ಅನ್ಕೊಂಡಿದ್ದ ಟೈಮ್ನಲ್ಲೇ ರಾಜ್ ಮ್ಯೂಸಿಕ್ ಶುರುವಾಗಿತ್ತು. ಅದರಲ್ಲಿ ಆಂಕರ್ ಬೇಕಾಗಿದ್ದಾರೆ ಅನ್ನೋ ಆ್ಯಡ್ ಕೊಡ್ತಾ ಇದ್ರು. ಮಾನಸಾಗೂ ಇಂತಹದ್ದೇ ಒಂದು ವೇದಿಕೆ ಬೇಕಾಗಿತ್ತು. ಅದರಲ್ಲೂ ಮಾನಸ ತೆಗೆದುಕೊಂಡಿದ್ದ ಸಬ್ಜೆಕ್ಟ್ ಈವೆಂಟ್ ಮತ್ತು ಮೀಡಿಯಾ ಮ್ಯಾನೇಜ್ಮೆಂಟ್ ಅಂತ. ಹೀಗಾಗಿ ನಿರೂಪಣೆಗೆ ಹೋದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋ ಯೋಚನೆ ಮೇರೆಗೆ ರಾಜ್ ಮ್ಯೂಸಿಕ್ಗೆ ಸೇರ್ಕೊಳ್ತಾರೆ. MBA ಓದುತ್ತಲೇ ಸುಮಾರು 1 ವರ್ಷಗಳ ಕಾಲ ನಿರೂಪಕಿಯಾಗಿ ಕೆಲಸ ಮಾಡ್ತಾರೆ. ಕೇವಲ ನಿರೂಪಕಿ ಮಾತ್ರ ಅಲ್ಲ, ಅಸಿಸ್ಟೆಂಟ್ ಪ್ರೊಡ್ಯೂಸರ್ ಆಗಿಯೂ ಕಾರ್ಯನಿರ್ವಹಿಸಿದ್ರು. ಆತ್ಮೀಯರೇ, ಯಾವಾಗ ಟಿವಿ ಪರದೆ ಮೇಲೆ ಬರೋದಕ್ಕೆ ಶುರು ಮಾಡಿದ್ರು ನಟನೆ ಕಡೆ ಮನಸ್ಸು ವಾಲುತ್ತೆ. ಇದೇ ಟೈಮ್ನಲ್ಲಿ ಅಶ್ವಿನಿ ನಕ್ಷತ್ರ ಧಾರಾವಾಹಿಯಲ್ಲಿ ಅತಿಥಿ ಪಾತ್ರವೊಂದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಣಿಸಿಕೊಳ್ತಾರೆ.
ಇಲ್ಲಿಂದಲೇ ಇವರ ಬದುಕಿನ ಕಥೆ ತೆರ್ಕೊಂಡಿದ್ದು. ಮೊದಲು ಅತಿಥಿ ಪಾತ್ರವಾದ್ರೂ ಆಮೇಲೆ ಒಳ್ಳೊಳ್ಳೆ ಪಾತ್ರ ಸಿಗೋದಕ್ಕೆ ಶುರುವಾಗುತ್ತೆ. ಶುಭ ವಿವಾಹ ಸೀರಿಯಲ್ಲಲ್ಲಿ ಊರ್ಮಿಳಾ ಪಾತ್ರದಲ್ಲಿ ಕಾಣಿಸಿಕೊಂಡ್ರು. ತದನಂತರ ಅಮೃತ ವರ್ಷಿಣಿ ಧಾರಾವಾಹಿಯಲ್ಲೂ ಒಂದೊಳ್ಳೆ ಪಾತ್ರ ಸಿಕ್ತು. ಆದ್ರೆ ನಟಿ ಮಾನಸ ಮಾಡಿದ್ದೆಲ್ಲ ಬಹುತೇಕ ನೆಗೆಟಿವ್ ಕ್ಯಾರೆಕ್ಟರ್ಗಳೇ. ಪಾತ್ರ ಯಾವುದಾದ್ರೇನು, ಒಳ್ಳೆ ಪಾತ್ರ ಸಿಗಬೇಕು, ಜನರಿಗೆ ಇಷ್ಟ ಆಗಬೇಕು. ಇದು ನಟಿ ಮಾನಸ ಹಾಕೊಂಡಿರೋ ರೂಲ್ಸ್. ಈ ಬಣ್ಣದ ಬದುಕಿನ ಜೊತೆ ಜೊತೆಗೆ MBA ಕೂಡ ಕಂಪ್ಲೀಟ್ ಮಾಡ್ತಾರೆ. ಓದು ಕಂಪ್ಲೀಟ್ ಆಗ್ತಿದ್ದಂತೆ ಹೆತ್ತವರು ಹೇಳಿದ್ದೊಂದೇ, ಇಲ್ಲಿಗೆ ನೀನು ನಟನೆ ನಿಲ್ಸು ಅಂತ. ಆದ್ರೆ ಮಾನಸಾಗೆ ನಟನೆಯಲ್ಲೇ ಏನನ್ನಾದ್ರೂ ಸಾಧನೆ ಮಾಡಬೇಕು ಅನ್ನೋ ಆಸೆ. ಆದ್ರೆ ಹೆತ್ತವರಿಗೆ ಮಗಳ ನಿರ್ಧಾರ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಆದ್ರೆ ಮಗಳ ಹಠಕ್ಕೆ ಮಣಿದು ಓಕೆ ಅಂತಾರೆ. ನಟಿ ಮಾನಸಾಗೆ ದೊಡ್ಡ ಬ್ರೇಕ್ ಕೊಟ್ಟ ಧಾರಾವಾಹಿ ಅಂದ್ರೆ ಅದು ಜೊತೆ ಜೊತೆಯಲ್ಲಿ. ಈ ಸೀರಿಯಲ್ನಲ್ಲಿ ಮೀರಾ ಹೆಗಡೆ ಪಾತ್ರ ಮಾನಸ ಅವರಿಗೆ ದೊಡ್ಡ ಹೆಸರು ತಂದುಕೊಡುತ್ತೆ. ಹೀರೋಯಿನ್ ರೇಂಜ್ಗೆ ಈ ಸೀರಿಯಲ್ನಲ್ಲಿ ನಟಿಸ್ತಾರೆ. ಇಲ್ಲಿಂದ ನಟಿ ಮಾನಸಾಗೆ ಅಭಿಮಾನಿ ಬಳಗ ಹುಟ್ಕೊಳ್ತು. ಸದ್ಯಕ್ಕಂತೂ ಕನ್ನಡಕ್ಕಿಂತ ತೆಲುಗು ಇಂಡಸ್ಟ್ರಿಯಲ್ಲೇ ಸಿಕ್ಕಾಪಟ್ಟೆ ಬ್ಯುಸಿ. ಸದ್ಯಕ್ಕೆ ಕನ್ನಡದ ಒಂದೆರಡು ಧಾರಾವಾಹಿಯಲ್ಲಿ ನಟಿಸ್ತಿದ್ದಾರೆ. ಜೀ ಕನ್ನಡದ ಲಕ್ಷ್ಮೀ ನಿವಾಸದಲ್ಲೂ ನಟಿ ಮಾನಸ ಅಭಿನಯಿಸ್ತಿದ್ದಾರೆ. ಆದ್ರೆ ಇವರಿಗೆ ಇವತ್ತಿಗೂ ಒಂದು ಕೊರಗಿದೆ, ತಾವು ಅನ್ಕೊಂಡ ಪಾತ್ರ ಸಿಕ್ಕಿಲ್ಲ, ತಮ್ಮಲ್ಲಿರೋ ಟ್ಯಾಲೆಂಟ್ ತೋರ್ಸ್ಕೊಳ್ಳೋದಕ್ಕೆ ಒಂದೊಳ್ಳೆ ವೇದಿಕೆ ಸಿಕ್ಕಿಲ್ಲ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.